ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ನಾನು ಮೊದಲನೇ ಟೈಮ್ ವಾಯ್ಸ್ ಓವರ್ ಕೊಡ್ತಿರೋದು, ಯಾಕಂದರೆ ಸನ್ನಿ ಮಾಲ್ಗೆ ಹೋಗಿರ್ಬೇಕಾದ್ರೆ ತುಂಬ ಚೆನ್ನಾಗಿ ಆಡ್ತಿದ್ದ. ಅದು ವಿಡಿಯೋ ಕ್ಲಿಪ್ಸ್ ಕೂಡ ತೊಗೊಂಡಿದ್ದೆ, ಬಟ್ ಅಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಬಂದುಬಿಡ್ತು. ಅದು ನನ್ನ ಯೂಟ್ಯೂಬ್ ವಿಡಿಯೋಗೆ ಕಾಪಿರೈಟ್ ಪ್ರಾಬ್ಲಮ್ ಆಗುತ್ತಂತೇಳ್ಬಿಟ್ಟು ನಾನು ವಿಡಿಯೋ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾನೆ ಮಾಲಲ್ಲೆಲ್ಲ, ತುಂಬ ಖುಷಿಯಾಗಿ ಆಡ್ಬಿಟ್ಟ. ನಾವು ಬಟ್ಟೆ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ, ಬಟ್ ಬಟ್ಟೆ ಏನು ತಗೊಳ್ಳಿಲ್ಲ, ಯಾಕಂದರೆ ಸ್ಟಾಕ್ ಇರಲಿಲ್ಲ. ಮೊದಲೆಲ್ಲ ತೊಗೊಂಡಿದ್ವಿ, ಇದ್ಬಿಟ್ಟಿದ್ವು. ಹಾಗಾಗಿ ಸುಮ್ಮನೆ ಹಿಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡಿದ್ದ ಅವನು. ನನ್ನ ನಮ್ಮದೆಲ್ಲ ಬಟ್ಟೆ ತೊಗೊಂಡ್ವಿ, ಅವನಿಗೇನು ತೊಗೊಳ್ಳಿಲ್ಲ, ಹಾಗೆ ಬಂದ್ವಿ. ಅಲ್ಲಿ ಅವನು ಮಾತ್ರ ತುಂಬ ಚೆನ್ನಾಗಿ ಆಡ್ತಿದ್ದ, ಟೈಮ್ ಸ್ಪೆಂಡ್ ಮಾಡ್ದ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ದ. ನೋಡಿ ಎಷ್ಟೆಲ್ಲ ಆಟ ಆಡ್ತಿದ್ದಾನೆ, ಖುಷಿ ಖುಷಿಯಿಂದ ಆಟ ಆಡ್ತಿದ್ದ ಅಲ್ಲಿ ಅವನು.